ನಮಸ್ಕಾರ. ಇಂದು ನಮ್ಮ ಗುರುಮಿಟ್ಕಲ್ ನಗರದಲ್ಲಿ ಅಖಂಡ ಭಾರತ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅದರಲ್ಲಿ ದೇಶಪ್ರೇಮಿಗಳು, ಅದೇ ರೀತಿ ಪತ್ರಕರ್ತರು, ಅದೇ ರೀತಿ ಪೊಲೀಸ್ ಇಲಾಖೆದವರು ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಹಾರಲಿ ಕೇಸರಿ ಹಾರಲಿ, ಹಾರಲಿ, ಹಾರಲಿ.
ಕೇಸರಿ ಹಾರಲಿ.
ಹಾರಲಿ, ಹಾರಲಿ.
ಕೇಸರಿ ಹಾರಲಿ.
ಹಾರಲಿ, ಹಾರಲಿ.
ಕೇಸರಿ ಹಾರಲಿ.
ಸಾವಿರ ಸಾವಿರ ಕೇಸರಿಗಳು ಹಾರಲಿ, ಹಾರಲಿ. ಸಾವಿರ ಸಾವಿರ ಕೇಸರಿಗಳು
ಹಾರಲಿ, ಹಾರಲಿ.
ಸಾವಿರ ಸಾವಿರ ಕೇಸರಿಗಳು
ಹಾರಲಿ, ಹಾರಲಿ.
ಮಾತರಂ, ಮಾತರಂ.
ವಂದೇ ಮಾತರಂ.
ದೇಶಕ್ಕಾಗಿ ಬಾಳದ ಬದುಕು. ದೇಶಕ್ಕಾಗಿ ಬಾಳದ ಬದುಕು.
ಬದುಕೇ ಅಲ್ಲ ನರಕವೂ ಅದು.
ದೇಶಕ್ಕಾಗಿ ಬಾಳದ ಬದುಕು.
ಬದುಕೇ ಅಲ್ಲ ನರಕವದು. ಹಿಂದೂಸ್ತಾನ್, ಹಿಂದೂಸ್ತಾನ್.
ಜೈ ಜೈ ಭಾರತ ಮಾತಾ.
ಜೈ ಬೋಲೋ ಭಾರತ ಮಾತಾ.
ಜೈ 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 ಭಾರತ ಮಾತಾ.
ಜೈ ಜೈ ಭಾರತ ಮಾತಾ.
ಜೈ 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 ಭಾರತ ಮಾತಾ.
ಜೈ ಜೈ ಭಾರತ ಮಾತಾ.
ಮಾತರಂ, ಮಾತರಂ.
ವಂದೇ ಮಾತರಂ.
ಮಾತರಂ, ಮಾತರಂ.
ವಂದೇ ಮಾತರಂ.
ದೇಶಕ್ಕಾಗಿ ಬಾಳದ ಬದುಕು.
ಬದುಕೇ ಅಲ್ಲ ನರಕವೂ ಅದು.
ದೇಶಕ್ಕಾಗಿ.
ನಾವೆಲ್ಲರೂ ಅಖಂಡ ಭಾರತ ಸಂಕಲ್ಪ ದಿನ ಅಂದರೆ ವಿಶ್ವ ಹಿಂದೂ ಪರಿಷತ್ ಮತ್ತು ಭದ್ರತೆ ವತಿಯಿಂದ ಗುರುಮಿಟ್ಕಲ್ ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದನ್ನು ಉದ್ದೇಶಿಸಿ ಇನ್ನೊಂದು ಎರಡು ಮಾತನಾಡಲು ನಮ್ಮ ಗೌರವಾಧ್ಯಕ್ಷರಾಗಿರುವ ಮಾತಾಡ್ತಾರೆ. ತದನಂತರ ನಮ್ಮ ನಾಯಕರು ಮಾತಾಡ್ತಾರೆ.
హిందూ బంధువులారా మరియు దేశప్రేమి గుర్మిట్కల్ పట్టణ విశ్వ హిందూ పరిషత్ బజరంగ్ కార్యకర్తలు మరియు ప్రముఖులు ಎಲ್ಲరికీ నమస్కరిస్తూ, ఈరోజు మనం స్వతంత్ర దినోత్సవానికి పూర్వం ముందు ఒకరోజు అఖండ భారత్ ర్యాలీ అనేది, కాగడ ర్యాలీ అనేది ఏర్పాటు చేసినాము. ఈ ముఖ్య ఉద్దేశం ఎందుకంటే మనకు స్వతంత్రం రాక మొదలు పూర్వము ఏవైతే ఆఫ్ఘనిస్తాన్, బంగ్లాదేశ్, నేపాల్, శ్రీలంక, టిబెట్ ఈ 10 దేశాలు ఏమైతే భూభాగాలు ఉన్నావో ఈ భూభాగాలప్పుడు అన్ని ఎప్పుడో ఒకసారి ఈ సంకల్పాన్ని నిజం చేసుకోవడానికి మనమందరము ఏకగ్రీవంగా మరియు ఐకమత్యంగా ఉండి ఈ భూభాగాన్ని, పురాతన సామ్రాజ్యాన్ని భారతదేశంలో కలుపుకోవాలని మీతోటి అందరికీ మరొకసారి మనవి చేస్తూ మీకందరికీ ధన్యవాదాలు తెలుపుతున్నాను.
ಅದೇ ರೀತಿಯಾಗಿ ಸಮಾಜ ಸೇವಕರಾಗಿರುವ ರವೀಂದ್ರ ರೆಡ್ಡಿ ಕೋತಿಲ್ ಅವರು ಕೂಡ ಒಂದೆರಡು ಮಾತಾಡ್ತಾರೆ.
ಸ್ವಲ್ಪ ಹಿಂದಕ್ಕೆ ಸರ್. ಭಾರತ್ ಮಾತಾ ಕಿ.
ಹೇ ತಾಯೇ ಭಾರತೀಯೇ, ವೈಭವ ಸಂಪತ್ತುಗಳಾಗಿರುವ ಜಗದೊಡತಿಯೇ, ಹಣ್ಣು ಹೂಗಳಿಂದ ಮಕರಂದಿತಳಾಗಿರುವ ಮಹಾನ್ ಮಾತೆಯೇ, ಹಿಮಾದಿ ಶಿಖರಗಳಿಂದ ಅಲಂಕೃತಗೊಂಡ ಶಿಖರ ಶಿರೋಮಣಿಯೇ, ನಿಮಗಿದು ನನ್ನ ನಮನಗಳು, ಶತಕೋಟಿ ನಮನಗಳು. ಏನಿವತ್ತ ಗುರುಮಠಕಲ್ ನಗರದಲ್ಲಿ ಅಖಂಡ ಭಾರತ ಅನ್ನುವಂತಹ ಒಂದು ಸಂಕಲ್ಪದೊಂದಿಗೆ ಇಡೀ ದೇಶದಲ್ಲಿಯೇ ಇವತ್ತಿನ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಪಟ್ಟಣದಲ್ಲೂ ಕೂಡ ನಾಗರಿಕರು, ಹಿರಿಯರು ಮತ್ತು ಮುದ್ದು ಮಕ್ಕಳು ಎಲ್ಲರೂ ಸೇರಿ ಇವತ್ತ ನಮ್ಮ ಗುರುಮಿಟ್ಕಲ್ ನಗರದಲ್ಲಿ ಕೂಡ ಅತ್ಯಂತ ಸುಂದರವಾಗಿ, ಸರಳವಾಗಿ ಇದೊಂದು ಆಚರಣೆಯನ್ನ ನಾವು ಇವತ್ತ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಅಖಂಡ ಭಾರತ ಒಂದು ಸಂಕಲ್ಪ ಅಂತಂದ್ರೆ ನಾವೆಲ್ಲ ಹೇಳ್ತಾ ಇದ್ದೀವಿ, ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯ ಬಂತು ಅಂತ ಹೇಳಿ. ಬಂಧುಗಳೇ, ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚಿತವಾಗಿ ನಾವು ಅಖಂಡವಾಗಿರ್ತಕ್ಕಂಥ ಭಾರತವನ್ನ ಹೊಂದಿರ್ತೇವೆ. ಏನು ಅಖಂಡವಾಗಿರ್ತಕ್ಕಂಥ ಭಾರತ ಅಂತಂದ್ರೆ, ಆಗಿನ ಅಫ್ಘಾನಿಸ್ತಾನದಿಂದ ಹಿಡಿದು ಕೆಳಗಿನ ಶ್ರೀಲಂಕಾದವರೆಗೆ ಈ ಎಲ್ಲಾ ಸಣ್ಣ ಪುಟ್ಟ ರಾಷ್ಟ್ರಗಳು, ದೊಡ್ಡ ದೊಡ್ಡ ರಾಷ್ಟ್ರಗಳು ಕೂಡ ಭಾರತದ ಮಾತೆಯ ಒಂದು ಮುದ್ದು ಮಕ್ಕಳಾಗಿ ಅಖಂಡವಾಗಿರ್ತಕ್ಕಂಥ ಭಾರತ ಆಗಿತ್ತು. ಆದ್ರೆ ಕಾಲಾನಂತರ ಇಲ್ಲಿರ್ತಕ್ಕಂಥ ಅಂದಿನ ಕಾಲದ ರಾಜರುಗಳು ಯಾರು ಸ್ವಾರ್ಥರಾಗಿರ್ತಕ್ಕಂತಹ ರಾಜರುಗಳಿದ್ರು, ಕೆಲವು ಪುಡಾರಿಗಳು ಯಾರಿದ್ರು, ಅಂತಹ ಕೆಲವು ಮೂರ್ಖರಿಂದ ಚಿತ್ರಿ ಚಿತ್ರಿಯಾಗಿ ಭಾರತ ಖಂಡ ಖಂಡಗಳಾಗಿ ವಿಭಜಿಸಲಾಯಿತು. ಹಾಗಾಗಿಯೇ ಭಾರತ ವಿಸ್ತೀರ್ಣದಲ್ಲಿ ತನ್ನ ಒಂದು ಭೂಭಾಗಗಳನ್ನ ಕಳ್ಕೊಂಡು ಬೇರೆ ಬೇರೆ ರಾಷ್ಟ್ರಗಳಾಗಿ ಉಗಮ ಆಯಿತು. ಅದೇ ಒಂದು ಉದ್ದೇಶಪೂರಿತವಾಗಿರ್ತಕ್ಕಂಥ ಷಡ್ಯಂತ್ರವನ್ನ ಮಾಡಿ ಕೆಲವು ರಾಜರುಗಳಾಗಿರ್ಬೋದು, ಅಂದಿನ ಒಂದು ನಾಯಕರುಗಳಂತೇಳಿ ಹೇಳ್ಕೊಂಡು ಏನು ಓಡಾಡ್ತಿದ್ರು, ಆ ನಾಯಕರುಗಳ ಒಂದು ದುಷ್ಪರಿಣಾಮದಿಂದಾಗಿ, ದುರಾಲೋಚನೆದಿಂದಾಗಿ ಅಖಂಡವಾಗಿರ್ತಕ್ಕಂಥ ಭಾರತ ತುಂಡು ತುಂಡುಗಳಾಗಿ ನಿರ್ಮಾಣ ಆಯಿತು. ಹಾಗಾಗಿ ಆಗಿರ್ತಕ್ಕಂಥ ಆ ಒಂದು ಅನಾಹುತಗಳನ್ನ ತಪ್ಪಿಸಿ, ಹಾಗಾಗಿರ್ತಕ್ಕಂಥ ಒಂದು ದುರಾಲೋಚನೆಯ ಒಂದು ಪರಿಣಾಮವಾಗಿ ನಾವು ಮತ್ತೆ ಅಖಂಡವಾಗಿರ್ತಕ್ಕಂಥ ಭಾರತವನ್ನ ಕಟ್ಟಬೇಕು. ಯಾವ ಭಾರತ ದೇಶ ವಿಭಿನ್ನ ಭಿನ್ನಗಳಾಗಿ, ವಿಭಿನ್ನ ಖಂಡಗಳಾಗಿ ಹೊರಹೊಮ್ಮಿತ್ತೋ ಅದೆಲ್ಲವನ್ನ ಒಗ್ಗೂಡಿಸಿ ಮತ್ತೆ ನಮ್ಮ ಭಾರತದ ಒಂದು ತೆಕ್ಕೆಗೆ ತೆಗೆದುಕೊಳ್ಳಬೇಕು ಅನ್ನುವಂತ ಒಂದು ಸಂಕಲ್ಪವನ್ನ ಮಾಡಿದ್ದೇವೆ. ಯಾಕೆ ಈ ಸಂಕಲ್ಪವನ್ನ ಮಾಡಿದ್ದೇವೆಪ್ಪ ಅಂತಂದ್ರೆ, ಇಡೀ ಜಗತ್ತಿಗೆ ಅನ್ನ ಆಚಾರ ವಿಚಾರಗಳನ್ನ ತಿಳಿಸಿಕೊಟ್ಟಿರ್ತಕ್ಕಂಥ ದೇಶ ನಮ್ಮ ಭಾರತ. ಇಡೀ ಜಗತ್ತಿಗೆ ವೇದ ಶಾಸ್ತ್ರಗಳನ್ನ ತಿಳಿಸಿಕೊಟ್ಟಿರ್ತಕ್ಕಂಥ ದೇಶ ನಮ್ಮ ಭಾರತ. ಇಡೀ ಜಗತ್ತಿಗೆ ಶಾಂತಿಯನ್ನ ಕೊಟ್ಟಿರ್ತಕ್ಕಂಥ ಭಾರತ ಕೆಲವು ಕಾರಣಗಳಿಂದಾಗಿ ಯಾವಾಗ ಚಿದ್ರಿ ಚಿದ್ರಿಗಳಾಗಿ ಅನಾಹುತಗಳಾಯಿತು, ಅದೆಲ್ಲವನ್ನ ಮತ್ತೆ ಜಗತ್ತಿನಲ್ಲಿ ಶಾಂತಿಯನ್ನು ನಿಲ್ಲಿಸಬೇಕು, ಜಗತ್ತಿಗೆ ಶಾಂತಿಯನ್ನು ಕೊಡಬೇಕು, ಜಗತ್ತಿಗೆ ಸೂಕ್ತವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಕೊಡಬೇಕು, ಜಗತ್ತಿನಲ್ಲಿ ಸಮವಾಗಿರ್ತಕ್ಕಂಥ ಮಾನವೀಯ ದೃಷ್ಟಿಯನ್ನ ಇಟ್ಕೊಂಡು ಜಗತ್ತು ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥ ಒಂದು ವಿಚಾರವೇ ಅಖಂಡವಾಗಿರ್ತಕ್ಕಂಥ ಭಾರತದ ಸಂಕಲ್ಪ. ಹಾಗಾಗಿ ನಾವು ಯಾವತ್ತ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತಿದ್ದೀವೋ ಆ ಆಚರಣೆಗೆ ಒಂದು ಉತ್ತಮವಾಗಿರ್ತಕ್ಕಂಥ ಅರ್ಥ ಬರಬೇಕು ಅಂತಂದ್ರೆ ಅದು ಅಖಂಡವಾಗಿರ್ತಕ್ಕಂಥ ಭಾರತ ಒಂದು ಸಂಕಲ್ಪದೊಂದಿಗೆ ಮಾತ್ರ ಸಾಧ್ಯ ಆಗ್ತದೆ ಅನ್ನುವಂಥ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ಕೇವಲ ನಾವು ಸ್ವಾತಂತ್ರ್ಯದ ದಿನಾಚರಣೆಯನ್ನ ಆಚರಣೆ ಮಾಡುವುದರ ಜೊತೆ ಜೊತೆಗೆ ಅಖಂಡವಾಗಿರ್ತಕ್ಕಂಥ ಭಾರತವನ್ನ ಕಟ್ಟಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನ ಇಲ್ಲಿ ನೆಟ್ಟಿರ್ತಕ್ಕಂಥ ಎಲ್ಲ ಯುವಕರು ಮಾಡಬೇಕು ಅನ್ನುವಂಥ ಒಂದು ಸಂದೇಶವನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತ ಏನು ನಾವು ಈ ಆಚರಣೆ ಮಾಡಲಿಕ್ಕೆ ಬಂದಿದೆಯೋ ನಾವೆಲ್ಲರೂ ಕೂಡ ಮನಸ್ಫೂರ್ತಿಯಾಗಿ ಇಲ್ಲಿ ಬಂದಿದ್ದೀವಿ. ಹಾಗಾಗಿ ನಾವು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ದೇಶದ ಒಂದು ಪರಮ ವೈಭವಕ್ಕೆ ಏರುವಂತಹ ಒಂದು ಗುರಿಯನ್ನ ಇಟ್ಕೊಂಡು ಅದರಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಬಿಂದುವಿನಷ್ಟು ಅಲ್ಪವಷ್ಟು ಆದ್ರೂ ಕೂಡ ನಮ್ಮ ಪಾತ್ರ ಇರಬೇಕು ಅನ್ನುವಂತ ಒಂದು ಉದ್ದೇಶವನ್ನ ಸಂಕಲ್ಪವನ್ನ ಮಾಡಿ ಇಲ್ಲಿಂದ ನಾವು ಮುನ್ನುಗ್ಗೋಣ, ಮುಂದೆ ಸಾಗೋಣ ಅನ್ನುವಂತ ಒಂದು ಉದ್ದೇಶ ನನ್ನ ಒಂದು ಅಭಿಪ್ರಾಯ ಆಗಿದೆ. ಹಾಗಾಗಿ ಬಂಧುಗಳೇ, ನಾವೆಲ್ಲರೂ ಕೂಡ ನಿಜವಾಗಿ ತಾಯಿ ಭಾರತೀಯ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥದ್ದು.